ಹಾಸನದಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಘನಘೋರ ದುರಂತ. ಹಾಸನದ ಜಿಲ್ಲಾಸ್ಪತ್ರೆ ಬಳಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ಜಿಲ್ಲಾಸ್ಪತ್ರೆಯ ಮುಂದೆ ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. 25ಕ್ಕೂ ಹೆಚ್ಚು ಗಾಯಾಳುಗಳು ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಸದ್ಯಕ್ಕೆ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಸ್ಥಳದಲ್ಲಿ ಬೀಡು ಬಿಟ್ಟ ದಕ್ಷಿಣ ವಲಯ ಐಜಿಪಿ ಬೋರಲಿಂಗಯ್ಯ. ದುರಂತದಲ್ಲಿ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಬಹುದಾದ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. 25 ಜನಕ್ಕೆ ಗಾಯ ಆಗಿದೆ. ಕೆಲವರ ಸ್ಥಿತಿ ಸ್ವಲ್ಪ ತೀವ್ರ ಘಟಕದಲ್ಲಿ ಇಡಲಾಗಿದೆ, ಗಂಭೀರವಾಗಿದೆ. ಸಾವಿನ ಸಂಖ್ಯೆ ಮತ್ತೆ ಹೆಚ್ಚಾಗಬಹುದು ಅಂತ ಹೇಳಲಾಗ್ತಾ ಇದೆ. ಹೆಚ್ಚಿನ ಭದ್ರತೆಯನ್ನ ಪೊಲೀಸ್ ಇಲಾಖೆ ವಹಿಸ್ತಾ ಇರುವಂಥದ್ದು ಆಸ್ಪತ್ರೆಯ ಮುಂಭಾಗದಲ್ಲಿ. ಕಾರಣ ಎಂಥವರಿಗಾದ್ರೂ ಆಕ್ರೋಶ ಬರುತ್ತೆ. ಏನೂ ತಪ್ಪು ಮಾಡದೆ ತಮ್ಮವರನ್ನ ಕಳ್ಕೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ನೋವು. ಈಗ ಒಬ್ಬೊಬ್ಬರ ಮನೆ ಪರಿಸ್ಥಿತಿನ ನೋಡ್ತಾ ಇದ್ದಾಗ ನಮಗೇನೆ ಕೂತ್ಕೊಳ್ಳೋದಕ್ಕಾಗಲ್ಲ ಅಂತ ಸಂಕಟ ಶುರುವಾಗತ್ತೆ. ಆ ಮನೆ, ಅಲ್ಲಿರುವಂಥ ವ್ಯವಸ್ಥೆ, ಆ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾ ಇರೋ ರೀತಿ, ಅದರ ಮಧ್ಯದಲ್ಲಿ ಈ ಥರದೊಂದು ಸಾವು ಸಂಭವಿಸುತ್ತೆ ಅನ್ನೋದು ಬರುತ್ತಲ್ಲ, ಯಾರಿಗೆ ತಡ್ಕೊಳಕ್ಕಾಗತ್ತೆ? ಯಾರಿಗೆ ತಡ್ಕೊಳಕ್ಕಾಗತ್ತೆ? ಯಾರಿಗೆ ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ? ಕೆಲವ್ರ ಮನೇಲಿ ಆಕ್ರೋಶ, ಕೆಲವ್ರ ಮನೇಲಿ ಹತಾಶೆ. ಇನ್ನು ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಅಲ್ಲಿ ಇದ್ದಂಥ ಪ್ರತ್ಯಕ್ಷದರ್ಶಿಗಳು ಜೊತೆಗೆ ಸ್ವತಃ ಆಕ್ಸಿಡೆಂಟಿಗೆ ಒಳಗಾದವರು ಎಲ್ಲರನ್ನೂ ಕೂಡ ನಮ್ಮ ಪ್ರತಿನಿಧಿ ಪ್ರಕಾಶ್ ಮಾತನಾಡಿಸಿದ್ದಾರೆ. ನೋಡೋಣ ಬನ್ನಿ.
ಹಾಸನದ ಮೊಸಳೆ ಹೊಸಳ್ಳಿ ಬಳಿ ಗಣೇಶ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಸುಮಾರು 9ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ಅದರಲ್ಲಿ 5 ವಿದ್ಯಾರ್ಥಿಗಳು, ಅಂದರೆ ಇಂಜಿನಿಯರಿಂಗ್ ಓದಿದಂತಹ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ. ಸುಮಾರು 16ಕ್ಕೂ ಹೆಚ್ಚು ಜನ ಗಾಯಗೊಂಡಿರುವಂತಹ ಘಟನೆ ನಡೆದಿರುವಂಥದ್ದು. ಈಗ ನಾವು ಹಾಸನದ ಜಿಲ್ಲಾಸ್ಪತ್ರೆಯ ಬಳಿ ಇದ್ದೀವಿ. ನಮ್ಮ ಬಲಭಾಗದಲ್ಲಿ ಸಂಪೂರ್ಣವಾಗಿ ನೋಡ್ಬೋದು. ಯಾಕಂದರೆ ನಿನ್ನೆ ಸುಮಾರು ಒಂದು 8:45 ಸಂದರ್ಭದಲ್ಲಿ ಹಾಸನ ಜಿಲ್ಲೆಯಲ್ಲಿ ಘೋರ ದುರಂತವೊಂದು ನಡೆದಿರುವಂಥದ್ದು. ಅಂದರೆ 9 ಜನ ಒಂದಿಷ್ಟು ಈಗಾಗಲೇ ಸಾವನ್ನಪ್ಪಿರುವಂಥದ್ದು. ಮರಣೋತ್ತರ ಪರೀಕ್ಷೆ ಮುಕ್ತಾಯವಾಗಿದೆ. ಜೊತೆಗೆ ಒಂದಿಷ್ಟು ಮೃತದೇಹಗಳನ್ನು ಕೂಡ ಪೊಲೀಸರು ಹಸ್ತಾಂತರ ಮಾಡುವಂತಹ ಕೆಲಸವನ್ನು ಮಾಡಿರುವಂಥದ್ದು. ಜೊತೆಗೆ 16ಕ್ಕೂ ಹೆಚ್ಚು ಸಿಬ್ಬಂದಿಗಳು ಸಾಕಷ್ಟು ಗಾಯಗಳಾಗಿರ್ತಕ್ಕಂತಹ ಘಟನೆ, ಅಂದರೆ ಆ ದೃಶ್ಯಾವಳಿಗಳನ್ನು ಈಗಾಗಲೇ ನೋಡ್ತಾ ಇದ್ದೀವಿ. ತಡರಾತ್ರಿ JDSನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಹಾಸನ ಸ್ವರೂಪ್ ಪ್ರಕಾಶ್ ಜೊತೆಗೆ ಮಾಜಿ ಸಚಿವ HD Revanna ಎಲ್ಲರೂ ಕೂಡ ಈಗಾಗಲೇ ಸ್ಥಳಕ್ಕೆ ಬಂದು ಗಾಯಾಳುಗಳ ಆರೋಗ್ಯವನ್ನು ವಿಚಾರಣೆ ಮಾಡಿದ್ದಾರೆ. ಒಂದಂತೂ ಏನಂದರೆ ಈಗಾಗಲೇ ಅಲ್ಲಿನ ಅವರು ಒಂದು ಮಾತು ಕೂಡ ಹೇಳ್ತಾ ಇದ್ರು ಸ್ಥಳೀಯರು, ಇಲ್ಲಿ ಪೊಲೀಸ್ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆ ಸಂಪೂರ್ಣವಾಗಿ ನಿರ್ಲಕ್ಷ್ಯತೆಯಿಂದ ಎದ್ದು ಕಾಣಿಸ್ತಾ ಇತ್ತು, ಹಾಗಾಗಿ ಈ ಘಟನೆ ಆಗಿದೆ ಅನ್ನುವ ಮಾತನ್ನು ಕೂಡ ಹೇಳ್ತಾ ಇದ್ರು. ಒಂದು ನಾವು ನಮ್ಮ ಸಾಕಷ್ಟು ಈ ಹಾಸನದ ಜಿಲ್ಲಾಸ್ಪತ್ರೆ ಏನಿದೆ ಆ ಜಿಲ್ಲಾಸ್ಪತ್ರೆಯ ಮುಂಭಾಗದಲ್ಲಿ ಸಾಕಷ್ಟು ಗಾಯಾಳುಗಳು ಈಗಾಗಲೇ ಅಂದರೆ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ನಮ್ಮ ಜೊತೆ ಒಬ್ಬರು ಗಾಯಾಳು ಇದ್ದಾರೆ, ಗಾಯಾಳನ್ನು ಕೂಡ ಮಾತನಾಡ್ಸೋಣ. ಯಾವ ಊರಿನವ್ರು ನೀವು?
ಸರ್, ನಾವು ಕರಗನಹಳ್ಳಿ. ಕರಗನಹಳ್ಳಿ.
ಈ ಘಟನೆ ಹೇಗಾಯ್ತು, ಎಷ್ಟೊತ್ತಿನಲ್ಲಿ ಆಯ್ತು ಅಂತ?
ಸರ್, ಅಂದರೆ ಸರ್, ನಾವು ಅಲ್ಲೇ ನಿಂತಿದ್ವಿ. ಅದು 8:30 8 ಗಂಟೆ ಆಗಿತ್ತು.
ಹ್ಮ್
ಗಣಪತಿ ವಿಸರ್ಜನೆ ನೋಡ್ತಾ ನಿಂತಿದ್ವಿ. ಅದು ಹೆಂಗಾಯ್ತು ಅಂತ ಗೊತ್ತಿಲ್ಲ.
ಹ್ಮ್ ಅಂದರೆ ಏನು ಲಾರಿ ಚಾಲಕ ಏನು ಯಾವ ಥರ ಬರ್ತಾ ಇದ್ದ, ಹೇಗೆ ಅಲ್ಲೇನು ಪೊಲೀಸ್ ವ್ಯವಸ್ಥೆ ಯಾವ ಥರ ಇತ್ತು ಅಂತ?
ಸರ್, ಪೊಲೀಸ್ ವ್ಯವಸ್ಥೆ ಇತ್ತು.
ಹಾಂ
ಲಾರಿ ಚಾಲಕ ಹೆಂಗೆ ಬಂದ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ.
ಹಾಂ ಹ್ಞೂ
ಸರ್, ನಾವು ನಿಂತಿದ್ವಿ, ಅದು ಹೆಂಗಾಗಿದೆ ಅಂತಲೇ ಗೊತ್ತಾಗಿಲ್ಲ.
ಹ್ಞೂ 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 ಎಷ್ಟು ಜನಕ್ಕೆ ಏಟಾಗಿದೆ?
ಸರ್, ಒಂದು 20 ಜನಕ್ಕಾಗಿದೆ.
ಹಾಂ, ಸಾಕಷ್ಟು ವಿದ್ಯಾರ್ಥಿಗಳಿದ್ರಂತೆ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಸಾಕಷ್ಟು ಯುವಕರೇ ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು.
ಸರ್, ಎಲ್ಲ ಕಾಲೇಜು ಹುಡುಗರೇ ಇದ್ದಿದ್ದು.
ಹಾಂ
ಇನ್ನು ಸುತ್ತಮುತ್ತಲ ಹುಡುಗರುಗಳೆಲ್ಲ ಇದ್ದರು.
ಹ್ಞೂ
ಒಂದು 8 ಜನ ಸಾವನ್ನಪ್ಪಿದ್ದಾರೆ.
ಹ್ಞೂ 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 ಈಗ ನಿಮಗೆ ಹೇಗಿದೆ ಆರೋಗ್ಯ, ಹೇಗಿದೆ ನಿಮ್ಗೆ?
ಸರ್, ನಮಗೆ ಒಂದು ಸ್ವಲ್ಪ ತಲೆ ಒಂದು ಸ್ವಲ್ಪ ಏಟಾಗಿದೆ, ಕಾಲು ಎರಡೇ ಪೇನ್ ಇರೋದು.
ಇದು ಗಾಯಾಳು ಹೇಳುವಂಥ ಮಾತು. ಅಂದರೆ ಅವರು ಒಂದಿಷ್ಟು ಮಾತನಾಡಲಿಕ್ಕೂ ಕೂಡ ತಡವರಿಸ್ತಾ ಇರುವಂಥದ್ದು. 8 ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆದರೆ 9 ಜನ ಅಧಿಕೃತವಾಗಿ ಸಾವನ್ನಪ್ಪಿರುವಂಥದ್ದು. ಅದರಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು 5 ಸಾವನ್ನಪ್ಪಿದ್ದಾರೆ. ಜೊತೆಗೆ ಒಂದಿಷ್ಟು ಈಗಾಗಲೇ ಸಾಕಷ್ಟು ಅಂದರೆ ಇನ್ನೊಂದಿಷ್ಟು ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಇನ್ನೊಂದಿಷ್ಟು ಸ್ಥಳೀಯರಿದ್ದಾರೆ. ಹೇಗಾಯ್ತು ಘಟನೆ ರಾತ್ರಿ? ನಿಮ್ಮ ಕಡೆಯವ್ರಿಗೆ ಎಷ್ಟು ಜನಕ್ಕೆ ಏಟಾಗಿದೆ? ನೀವು ಯಾವಾಗ ಬಂದ್ರಿ ಇಲ್ಲಿಗೆ?
ನಾವು ನೈಟಿಂದ ಇವ್ರನ್ನೆಲ್ಲ ಕರ್ಕೊಬಂದಾಗಿಂದ ಇಲ್ಲೇ ಇದ್ದೀವಿ. ಅವ್ರನ್ನೆಲ್ಲ ಕರ್ಕೊಬಂದಿಂದೆಲ್ಲ ನಾವೆಲ್ಲ ಸೇರಿ ಹುಡುಗರೆಲ್ಲ ಕರ್ಕೊಬಂದಿದ್ದು. ಆ್ಯಂಬುಲೆನ್ಸ್ ವ್ಯವಸ್ಥೆ ಇರಲಿಲ್ಲ, ಯಾವ ಪ್ರೈವೇಟ್ ಗಾಡಿಗಳು ಬಂತು ಎಲ್ಲದಕ್ಕೂ ಹಾಕಿ ಕಳಿಸಿದ್ದೀವಿ. ಈಗ ನಮ್ಮ ಹುಡುಗರು, ಕಾಲೇಜ್ ಹುಡುಗರೇ 3 ಜನ ಹೋಗ್ಬಿಟ್ಟಿದ್ದಾರೆ, ಡೆತ್ ಆಗಿದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಸ್ವಲ್ಪ ಸೀರಿಯಸ್ ಆಗಿರೋರು ಇದ್ದಾರೆ. ಅವರೆಲ್ಲ ಸ್ವಲ್ಪ ಬೇಗ ರಿಕವರ್ ಆಗಲಿ ಅಂತ ಕೇಳ್ಕೊಳ್ತೀವಿ ಅಷ್ಟೇ, ಇನ್ನೇನಿಲ್ಲ. ನಾವು ಭಾಗಿಯಾಗಿದ್ವಿ. ಅವಾಗ ಒಂದು 5 ನಿಮಿಷ ಹಿಂದೆ ನಾವು ಊಟಕ್ಕೆ ಅಂತ ಹೋಗಿದ್ವಿ, ಆ ಗ್ಯಾಪಲ್ಲಿ ಹಿಂಗೆ ಆಗ್ಬಿಟ್ಟಿದೆ.
ಈಗ ಆ ಘಟನೆ ಸಂದರ್ಭದಲ್ಲಿ ಹೇಗನ್ನಿಸ್ತು ಅಂತ ನಿಮ್ಗೆ? ಆ ಲಾರಿಯ ನಾವು ಆ ದೃಶ್ಯನೂ ನೋಡ್ತಾ ಇರ್ಬೇಕಾದ್ರೆ ಯಾರಿಗೂ ಕೂಡ ಎದೆ ಜಲ್ಲನ್ನುತ್ತೆ. ಯಾಕಂದ್ರೆ ಒಂದು ದೃಶ್ಯ, ಆ ಲಾರಿ ಏಕಾಏಕಿ ನುಗ್ಗಿ ಬರುವಂಥದ್ದು, ಅದರಲ್ಲೂ ಬ್ಯಾರಿಕೇಡನ್ನು ಕಿತ್ತು ಹಾಕಿ ನುಗ್ಗಿ ಬರುವಂಥದ್ದು. ಒಂದು ಆಟೋ ಇಲ್ಲ ಅಂತಂದ್ರೆ ಇನ್ನೊಂದಿಷ್ಟು ಸಾವಾಗುವಂತಹ ಸಾಧ್ಯತೆ ಇತ್ತು ಅನ್ನುವ ಮಾತನ್ನ ಅಲ್ಲಿ ಸ್ಥಳೀಯರು ಹೇಳ್ತಾ ಇದ್ರು. ಏನು ಹೇಳ್ತೀರಾ?
ಹೌದು, ಆಟೋ ಇರಲಿಲ್ಲ ಅಂದರೆ ಗಾಡಿ ಇನ್ನೂ ಸ್ವಲ್ಪ ಮುಂದೆ ಬಂದ್ಬಿಡೋದು. ಆಟೋಯಿಂದ ಸ್ವಲ್ಪ ಹಿಂದೆ ಇದ್ದವರೆಲ್ಲ ಸ್ವಲ್ಪ ಬಚಾವಾಗಿದ್ದಾರೆ. ಅದೇ ಅದು ನಾವು ಆ ಟೈಮಲ್ಲಿ ಇರಲಿಲ್ಲ ಅಲ್ಲಿ, ಆ ಘಟನೆ ನಡೆದ ಸ್ಥಳದಲ್ಲಿ ಆ ಟೈಮಲ್ಲಿ ಇರಲಿಲ್ಲ. ಬಟ್ ಆ ವಿಡಿಯೋ ನೋಡಿದಾಗ ಅದೊಂದು ಏನೋ ಡ್ರೀಮ್ ಥರ ಅನಿಸ್ತಿದೆ ಈಗಲೂ ನಮಗೆ ನಂಬೋಕ್ಕಾಗ್ತಿಲ್ಲ. ನಮ್ಮ ಜೊತೆ ಇದ್ದವರು, ನಮ್ಮ ಜೊತೆ ಓದ್ತಿದ್ದವ್ರು ಹುಡುಗರು ಮೃತಪಟ್ಟಿರೋದು ನಮ್ಗೆ ನಂಬೋಕ್ಕಾಗ್ತಿಲ್ಲ.
ಏನೇನು ಓದ್ತಾ ಇದ್ರು ಅವರು, ಯಾವ್ಯಾವ ಊರಿನವರು?
ಎಲ್ಲರೂ ಫೈನಲ್ ಇಯರ್ ಇಂಜಿನಿಯರಿಂಗ್ ಓದ್ತಿದ್ರು. ಇವಾಗ ಡೆತ್ ಆಗಿರೋರು ಕಾಲೇಜ್ ಹುಡುಗರು 3 ಜನ ಏನು ಡೆತ್ ಆಗಿದ್ದಾರೆ, ಅವ್ರು 3 ಜನ ಫೈನಲ್ ಇಯರ್ ಇಂಜಿನಿಯರಿಂಗ್ ಓದ್ತಿದ್ರು. ಇಬ್ಬರು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗು, ಇನ್ನೊಬ್ಬ ಎಲೆಕ್ಟ್ರಿಕಲ್ಲು. 3 ಜನನೂ ಇನ್ನು 3 ತಿಂಗಳು ಮುಗಿಸಿದ್ರೆ ಇಂಟರ್ನ್ಶಿಪ್ಪಿಗೆ ಹೋಗೋರು.
5 ಜನ ಸತ್ತೋಗಿದ್ದಾರೆ ವಿದ್ಯಾರ್ಥಿಗಳು ಅಂತ ಇದ್ರೆ.
ಅಂದರೆ ಲೋಕಲ್ ಅವರು ಒಂದಿಬ್ಬರು ಅಲ್ಲಿ ಮೊಸಳೆ ಹೊಸಳ್ಳಿಯವರು, ಅಲ್ಲಿ ಇಲ್ಲಿ ಊರವರು ಇದ್ದಾರೆ. ಹಾಸ್ಟ್ಲ್ ಹುಡುಗರು ಅಂತ ಹೇಳಿದ್ರೆ 3 ಜನ, ಅಂದರೆ ನಮ್ಮ ಕಾಲೇಜವರು ಸಂಬಂಧಪಟ್ಟವರು.
ಹ್ಮ್ ಹ್ಮ್ ಹ್ಮ್
ಅದೇ ಅವ್ರಿಗೆ ಅವರ ತಂದೆ ತಾಯಿಗೆ ಅವ್ರಿಗೆ ಒಂದು ಶಕ್ತಿ ಕೊಡಲಿ ದೇವರು ನೋವು ತಡ್ಕೊಳ್ಳೋಕ್ಕೆ. ಇವರಿಗೆಲ್ಲ ಸ್ವಲ್ಪ ಆದಷ್ಟು ಬೇಗ ರಿಕವರ್ ಆಗಲಿ ಅಂತ ಬೇಡ್ಕೊಳ್ತೀವಿ ಅಷ್ಟೇ.
ಇದಿಷ್ಟು ಇಲ್ಲಿನ ಗಾಯಾಳುಗಳು. ಜೊತೆಗೆ ಗಾಯಾಳುಗಳ ಅವರ ಜೊತೆ ಬಂದಿರತಕ್ಕಂತಹ ಪೋಷಕರೇನಿದ್ದಾರೆ, ಸ್ನೇಹಿತರೇನಿದ್ದಾರೆ, ಅವರು ಹೇಳುವಂಥ ಮಾತು, 3 ಜನ ವಿದ್ಯಾರ್ಥಿಗಳದ್ದು ಇನ್ನೇನು ಕೇವಲ 3 ತಿಂಗಳು ಮುಗಿದಿದ್ರೆ ಅವರ ಸಂಪೂರ್ಣವಾದಂತಹ ವಿದ್ಯಾಭ್ಯಾಸ ಮುಗಿತಾ ಇತ್ತು. ಆದರೆ ಈಗ 3 ಜನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಸ್ಥಳೀಯ 2 ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ. ಒಟ್ಟು 5 ಜನ ವಿದ್ಯಾರ್ಥಿಗಳು ಸಾವನ್ನಪ್ಪಿರುವಂಥದ್ದು. ಜೊತೆಗೆ ಈಗಾಗಲೇ ಗಾಯಾಳುಗಳು ಒಂದಿಷ್ಟು ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ತಡರಾತ್ರಿಯಿಂದ ನಾವು ಇಲ್ಲೇ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಇದ್ದೀವಿ ಅನ್ನುವ ಮಾಹಿತಿಯನ್ನು TV5 ಜೊತೆ ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.